ಕೋಲಾರ ಪಿ ಎಲ್ ಡಿ ಬ್ಯಾಂಕಿನ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆ ನಡೆದಿದ್ದು ಈ ಚುನಾವಣೆಯಲ್ಲಿ ಕೋಲಾರ ಪಿಎಲ್ ಡಿ ಬ್ಯಾಂಕಿನ ಅಧ್ಯಕ್ಷರಾಗಿ ತಲಗುಂದ ಸಾಮಾನ್ಯ ಕ್ಷೇತ್ರದಿಂದ ಗೆದ್ದಿರತಕ್ಕಂಥ ಆತ್ಮೀಯರು ಸ್ನೇಹಿತರಾದಂತಹ ಶಿವಕುಮಾರ್ ಅವರು ಮತ್ತು ಉಪಾಧ್ಯಕ್ಷರಾಗಿ ಹಿಂದೆ ಪಿ ಎಲ್ ಡಿ ಬ್ಯಾಂಕಿನ ನಿರ್ದೇಶಕರಾಗಿ ಕೆಲಸ ಮಾಡಿ ಇವತ್ತು ಮಾನ್ಯ ಶಾಸಕರ ಶಿಫಾರಸ್ಸಿನ ಮೇರೆಗೆ ಪುತ್ತೂರು ಮಂಜುನಾಥರ ಶಿಫಾರಸ್ ಮೇರೆಗೆ ಸರ್ಕಾರದಿಂದ ನಾಮ ನಿರ್ದೇಶನ ಆದಂತ ಎಸ್ಎಫ್ ಸಿ ಎಸ್ ನ ಮಾಜಿ ಅಧ್ಯಕ್ಷರಾದಂತಹ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂತಹ ಜಂಬಾಪುರ ವೆಂಕಟರಾಮ್ ಅವರು ಉಪಾಧ್ಯಕ್ಷರಾಗಿ ಹಿರಿಯರಾದಂತಹ ಬ್ಯಾಟಣ್ಣವರು ಶಶಿ ಅವರು ಮತ್ತು ನಮ್ಮ ಬೈರೇಗೌಡರು ಎಲ್ಲಿ ಬೈರೇಗೌಡರು ಬೈರೇಗೌಡರು ಮತ್ತು ನಮ್ಮ ಮಹಿಳಾ ಸದಸ್ಯರು ನಮ್ಮ ಲಕ್ಷ್ಮಕ್ನವರು ಮತ್ತೆ ನಮ್ಮ ಎಲ್ಲ ಸದಸ್ಯರ ಒಂದು ಸಹಕಾರದಿಂದ ಎಂಟು ಮತಗಳನ್ನ ಪಡ್ಕೊಂಡು ಇವತ್ತು ಇವರು ಜೈಶಾಲಿ ಆಗಿದ್ದಾರೆ ಇವತ್ತು ನಾನು ಅವರಿಬ್ಬರಿಗೂ ಕೂಡ ಅಧ್ಯಕ್ಷರಾದಂತ ಶಿವಕುಮಾರ್ ಅವರಿಗೆ ಮತ್ತು ಉಪಾಧ್ಯಕ್ಷರಾದಂತಹ ಜಂಬಾಪುರ್ ಹೆಂಟ್ರಾಮ್ ಅವರಿಗೆ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ತರಿಸ್ತೇನೆ ವಿಶೇಷವಾಗಿ ನಮ್ಮ ಬ್ಯಾಟಣ್ಣವರ ಒಂದು ಮಾರ್ಗದರ್ಶನದಲ್ಲಿ ಬಹುಶಃ ಕೋಲಾರ ಪಿ ಎಲ್ ಡಿ ಬ್ಯಾಂಕಿಗೆ ಪೂರ್ಣ ಪ್ರಮಾಣದಲ್ಲಿ ಕಾಂಗ್ರೆಸ್ ಪಕ್ಷ ಯಾವತ್ತೂ ಕೂಡ ಚುನಾವಣೆಗಳನ್ನು ನಡೆಸಿರ್ತಕ್ಕಂಥ ಉದಾಹರಣೆಗಳಿಲ್ಲ ಹಿಂದೆ ನಾವು ಮತ್ತು ಅರ್ತೂಲ್ ಪ್ರಕಾಶ್ ಅವರು ಇಬ್ರು ಸೇರಿ ನಡೆಸಿದ್ವಿ ಆದ್ರೆ ಪೂರ್ಣ ಪ್ರಮಾಣದಲ್ಲಿ ಕಾಂಗ್ರೆಸ್ ಪಕ್ಷ ಯಾವತ್ತು ನಡೆಸಿರಲಿಲ್ಲ ಈ ಚುನಾವಣೆಯಲ್ಲಿ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಕಾಂಗ್ರೆಸ್ ಪಕ್ಷ ಸ್ಪರ್ಧೆ ಮಾಡಿ ಪೂರ್ಣ ಪ್ರಮಾಣದಲ್ಲಿ ಚುನಾವಣೆ ಎದುರಿಸಿ ಚುನಾವಣೆಯಲ್ಲಿ ಆರು ಸ್ಥಾನಗಳನ್ನು ನಾವು ಗೆದ್ದಿದ್ವಿ ಸೋತ ಕಡೆ ಕೂಡ ಮೂರು ಕ್ಷೇತ್ರಗಳಲ್ಲಿ ಒಂದು ವೇಮ್ಗಲ್ಲು ಒಕ್ಕಲೇರಿ ಮತ್ತು ಒಡಗೂರು ಕ್ಷೇತ್ರಗಳಲ್ಲಿ ಕೂಡ ನಾಲ್ಕು ಮತಗಳಿಂದ ನಾವು ಮೂರು ಕ್ಷೇತ್ರಗಳನ್ನ ಕಳ್ಕೊಂಡಿದ್ವಿ ಆದ್ರೆ ಆರು ಕ್ಷೇತ್ರಗಳನ್ನ ಗೆದ್ದಂತ ನಂತರ ಇವತ್ತು ಏನು ನಮ್ಮ ಶಿವಕುಮಾರ್ ಅವರು ಬೇಷರತ್ತಾಗಿ ನಮ್ಮ ಜೊತೆಗೆ ಬಂದ್ರು ಅವರೇನು ಅಧ್ಯಕ್ಷ ಸ್ಥಾನದ ಆಕಾಂಕ್ಷೆ ಇರಲಿಲ್ಲ ಅವಿರೋಧವಾಗಿ ಆಯ್ಕೆಯಾಗಿದ್ರು ಕೂಡ ಅವರೇನು ಯಾವುದೇ ಪಕ್ಷದಿಂದ ಕೂಡ ಚುನಾಯಿತರಾಗಿರ್ಲಿಲ್ಲ ಅವರನ್ನ ಕರೆತರಂತದ್ರಲ್ಲಿ ನಮ್ಮ ಶಶಿದ ಅವರು ಮತ್ತು ನಮ್ಮ ಎಣಚಿಪುರ ಮಂಜು ಅವರು ಇಬ್ರು ಕೂಡ ಪ್ರಯತ್ನ ಮಾಡಿ ಶಿವಕುಮಾರ್ ಅವರನ್ನ ಮನವೊಲಿಸಿಕೊಂಡು ನಮ್ಮ ಜೊತೆ ಕರ್ಕೊಂಡ್ ಬಂದ್ರು ದಿವಸದಿಂದ ಹಿರಿಯರ ಒಂದು ಮಾರ್ಗದರ್ಶನದಲ್ಲಿ ಅವರ ಸಹಕಾರದಿಂದ ಅವರ ಅಭಿಪ್ರಾಯವನ್ನು ಪಡ್ಕೊಂಡು ಶಾಸಕರಾದಂತಹ ಕೊತ್ತೂರು ಮಂಜುನಾಥ್ ಅವರ ನೇತೃತ್ವದಲ್ಲಿ ಸಭೆ ಸೇರಿ ನಮ್ಮ ಬ್ಯಾಟಣ್ಣವರು ಸೋಮಣ್ಣವರು ಶಶಿ ಅವರು ನಮ್ಮೆಲ್ಲ ಮುಖಂಡರು ಕಾಜಿಕಲ್ಲಿ ಮುನರಾಜಣ್ಣ ನಮ್ಮ ರಮೇಶ್ ಮತ್ತು ಎಲ್ಲ ಮುಖಂಡರು ಮೈಲಂಡಳ್ಳಿ ಮುರುಳಿ ಗೋಪಾಲ್ಗೌಡ ಸಿಎಂಎಂ ಎಂ ಮಂಜಣ್ಣ ಎಲ್ಲರೂ ಒಂದು ಸಭೆ ಸೇರಿ ಇಲ್ಲ ಈ ಸಂದರ್ಭಕ್ಕೆ ನಮ್ಮ ಶಿವಕುಮಾರ್ ಅವ್ರನ್ನೇ ಮಾಡೋಣ ಮೊದಲನೇ ಅವಧಿಗೆ ಅವರೇ ಸೂಕ್ತವಾದಂತಹ ಅಭ್ಯರ್ಥಿ ಪಾಪ ಅವ್ರ ಹಿಂದೆ ಅಧ್ಯಕ್ಷರಾಗಿದ್ರು ಕೇವಲ ಮೂರು ತಿಂಗಳು ಮಾತ್ರ ಆಗಿದ್ರು ರಮೇಶ್ ಮತ್ತೆ ಶಿವಕುಮಾರ್ ಅವರು ಇಬ್ರು ಹಂಚಿಕೆ ಮಾಡ್ಕೊಂಡು ಮೂರ್ ಮೂರು ತಿಂಗಳಾಗಿದ್ರು ತದನಂತರ ಐದು ವರ್ಷಗಳಲ್ಲಿ ಅವರು ಹಿರಿಯರಾಗಿದ್ರು ಕೂಡ ಎರಡನೇ ಬಾರಿಗೆ ಆಯ್ಕೆ ಆಗಿದ್ರು ಕೂಡ ಅವರಿಗೆ ಅಧ್ಯಕ್ಷ ಆಗ್ತಕ್ಕಂಥ ಅವಕಾಶಗಳು ಮಾಡಿಕೊಟ್ಟಿರ್ಲಿಲ್ಲ ಅವತ್ತಿದ್ದಂತ ಸಂದರ್ಭದಲ್ಲಿ ಹಂಗಾಗಿ ಈ ಸಂದರ್ಭಕ್ಕೆ ಮೂರನೇ ಬಾರಿಗೆ ಆಯ್ಕೆ ಆಗಿದ್ದಾರೆ ಅವ್ರಿಗೆ ಶಶಿ ಅನುಮೋದಿಸಿದ್ರು ಎಲ್ಲ ಸದಸ್ಯರುಗಳು ಕೂಡ ಅನುಮೋದಿಸಿದ್ರು ಹಂಗಾಗಿ ಅವ್ರನ್ನ ಅಧ್ಯಕ್ಷರನ್ನಾಗಿ ಮತ್ತು ಉಪಾಧ್ಯಕ್ಷರಾಗಿ ಸಾಮಾಜಿಕ ನ್ಯಾಯವನ್ನು ಕೊಡಬೇಕು ನಾವು ಇದು ಕಾಂಗ್ರೆಸ್ ಪಕ್ಷ ಇಲ್ಲಿ ಒಕ್ಕಲಿಗ ಸಮುದಾಯದ ಶಿವಕುಮಾರ್ ಅಧ್ಯಕ್ಷರಾಗಿರೋದ್ರಿಂದ ಕುರುಬ ಸಮುದಾಯದ ವೆಂಕಟರಾಮ್ ಅವರನ್ನ ಮಾಡೋಣ ಅಂತ ಕೂಡ ಎಲ್ಲರೂ ಕೂಡ ಒಮ್ಮತದಿಂದ ಸರ್ವಾನುಮತದಿಂದ ವೆಂಕರಾಮ್ ಅವರನ್ನ ಅಭ್ಯರ್ಥಿಯನ್ನಾಗಿ ಮಾಡಿದ್ವಿ ಇವತ್ತು ಎಲ್ಲಾ ಎಂಟು ಪಿ ಎಲ್ ಡಿ ಬ್ಯಾಂಕ್ ನ ಸದಸ್ಯರು ಮತ್ತು ಅವರನ್ನು ಗೆಲ್ಲಿಸಿದಂತ ಎಲ್ಲ ನಮ್ಮ ಮುಖಂಡರು ನಮ್ಮ ಬೊಂಸಂದ್ರ ಶಂಕರಣ್ಣವರಾದಿಯಾಗಿ ಎಲ್ಲರೂ ಕೂಡ ಇವತ್ತು ಅವರವರ ಸದಸ್ಯಗಳನ್ನ ಹಿಡಿದಿಟ್ಟುಕೊಂಡು ಇವತ್ತು ನಮಗೆ ಮತವನ್ನು ಎಂಟು ಮತಗಳು ಕೊಡಿಸಿ ಗೆದ್ದಿದ್ದಾರೆ ಈ ಒಂದು ಚುನಾವಣೆಯ ಸಂದರ್ಭದಲ್ಲಿ ನಮಗೆ ಕೊತ್ತೂರು ಮಂಜುನಾಥ್ರವರ ಜೊತೆಗೆ ನಮ್ಮ ಶ್ರೀನಿವಾಸಪುರ ಕ್ಷೇತ್ರದ ಮಾಜಿ ಶಾಸಕರು ಮಾಜಿ ಅಧ್ಯಕ್ಷರು ಮಾಜಿ ಸಚಿವರಾದಂತಹ ರಮೇಶ್ ಕುಮಾರ್ ಸಾಹೇಬರು ಕೂಡ ನಮಗೆಲ್ಲ ಕೂಡ ಮಾರ್ಗದರ್ಶನ ಮಾಡ್ತಿದ್ರು ಇವತ್ತು ಬೆಳಗ್ಗೆಯಿಂದ ಕೂಡ ಎರಡು ಮೂರು ಸಾರಿ ಅವರು ನನಗೆ ಕಾಲಕಾಲಕ್ಕೆ ಎಲ್ಲ ಎಲ್ಲಾ ಮಾಹಿತಿಗಳನ್ನ ತೆಗೆದುಕೊಳ್ತಿದ್ರು ಅವರ ಮಾರ್ಗದರ್ಶನ ಕೂಡ ಇವತ್ತು ನಮ್ಗೆ ಸಿಕ್ಕಿದೆ ಯಾಕಂದ್ರೆ ಅವರ ಕ್ಷೇತ್ರವಾದಂತ ಓಳೂರು ಮತ್ತು ಸುಗಟೂರಿಂದ ಇವತ್ತು ನಾಲ್ಕು ಜನ ಗೆದ್ದು ಬಂದಿದ್ದಾರೆ ಇವತ್ತು ಹಂಗಾಗಿ ಇವರೆಲ್ಲರ ಸಹಕಾರದಿಂದ ಕೊತ್ತೂರು ಮಂಜುನಾಥರ ನೇತೃತ್ವದಲ್ಲಿ ರಮೇಶ್ ಕುಮಾರ್ ಅವರ ಮಾರ್ಗದರ್ಶನದಲ್ಲಿ ಎಲ್ಲ ಹಿರಿಯ ನಾಯಕರ ಸಹಕಾರದಿಂದ ಈ ಚುನಾವಣೆಯನ್ನು ಗೆದ್ದಿದ್ದೇವೆ ಹಿಂದೆ ಬೈರೇಗೌಡರ ಅನುಯಾಯಿಯಾಗಿದ್ರು ತದನಂತರ ಕೃಷ್ಣ ಬೈರೇಗೌಡರ ಜೊತೆಗೆ ಕಾಂಗ್ರೆಸ್ ಪಕ್ಷಕ್ಕೆ ಬಂದು ಬಹಳಷ್ಟು ವರ್ಷಗಳ ಕಾಲ ಕಾಂಗ್ರೆಸ್ ಪಕ್ಷದಲ್ಲಿದ್ರು ಮೊನ್ನೆ ಚುನಾವಣೆಯಲ್ಲಿ ಅವರು ಪಕ್ಷೇತರಾಗಿ ಕಂಟೆಸ್ಟ್ ಮಾಡಿ ಅವಿರೋಧವಾಗಿ ಆಯ್ಕೆಯಾಗಿದ್ದರು ಹೌದು ಆರ್ ಅವರು ಮಾನ್ಯ ವರ್ತೂರ್ ಪ್ರಕಾಶ್ ಅವರು ಇಬ್ರು ಕರೆದಂತ ಸಭೆಗೆ ಅವರು ಹೋಗಿ ಬಂದಿದ್ರು ನಮ್ಮ ಜೊತೆಗೂ ಕೂಡ ಅವರು ಎರಡು ಮೂರು ಸಭೆಗಳಲ್ಲಿ ಭಾಗವಹಿಸಿದ್ರು ಅವರು ಪಕ್ಷ ಅವರು ಏನು ಪಕ್ಷಾತೀತವಾಗಿ ಗೆದ್ದಿದ್ರಿಂದ ಅವರು ಕರೆದಿದ್ದಾರೆ ಹೋಗಿದ್ದಾರೆ ನಾವು ಕರೆದಿದ್ದಾರೆ ಬಂದಿದ್ದಾರೆ ಅಂತಿಮವಾಗಿ ಕಾಂಗ್ರೆಸ್ ಜೊತೆ ಉಳ್ಕೊಬೇಕು ಇವತ್ತು ಕಾಂಗ್ರೆಸ್ನ ನಾಯಕತ್ವ ಜಿಲ್ಲೆಯಲ್ಲಿ ಬಲಿಷ್ಠವಾಗಿದೆ ಬಹುಶಃ ನಿಮ್ಗೆಲ್ಲ ಗೊತ್ತಿದೆ ನಮ್ಮ ನಗರಸಭೆ ಅಧ್ಯಕ್ಷರು ನಮ್ಮ ಲಕ್ಷ್ಮೀದೇವ್ನವರು ನಮ್ಮ ಉಪಾಧ್ಯಕ್ಷರು ಸಂಗೀತ ಇಬ್ರು ಇಲ್ಲೇ ಇದ್ದಾರೆ ಇಡೀ ಕೋಲಾರ ಜಿಲ್ಲೆಯ ಎಲ್ಲಾ ನಗರಸಭೆ ಪುರಸಭೆಗಳು ಕಾಂಗ್ರೆಸ್ ಪಕ್ಷ ಆಗಿದೆ ಇವತ್ತು ಪಿ ಎಲ್ ಡಿ ಬ್ಯಾಂಕ್ ನಲ್ಲಿ ಕೂಡ ಈಗಾಗಲೇ ಬಂಗಾರಪೇಟೆ ಕಾಂಗ್ರೆಸ್ ಪಕ್ಷ ಆಗಿದೆ ಇವತ್ತು ಕೋಲಾರ ಕಾಂಗ್ರೆಸ್ ಪಕ್ಷ ಆಗಿದೆ ನಾಳೆ ದಿವಸ ಇಪ್ಪನೇ ತಾರೀಕು ಮಾಲೂರು ಚುನಾವಣೆ ಇದೆ ಅದು ಕೂಡ ಕಾಂಗ್ರೆಸ್ ಪಕ್ಷ ಆಗ್ತದೆ ಈಗಾಗಲೇ ಶ್ರೀನಿವಾಸ ಪುರ ಹತ್ತೊಂಬತ್ತು ಹದಿನಾಲ್ಕು ಕ್ಷೇತ್ರಗಳಲ್ಲಿ ಹದಿನಾಲ್ಕು ಅವಿರೋಧವಾಗಿ ಕಾಂಗ್ರೆಸ್ ಪಕ್ಷ ಗೆದ್ದಿದೆ ಮುಳಬಾಗಲಲ್ಲಿ ಕೂಡ ಕಾಂಗ್ರೆಸ್ ಪಕ್ಷ ಸುಮಾರು ಹದಿನಾಲ್ಕು ಸೀಟುಗಳಲ್ಲಿ ಒಂಬತ್ತು ಸೀಟು ಕಾಂಗ್ರೆಸ್ನ ಅಭ್ಯರ್ಥಿಗಳು ಗೆದ್ದಿದ್ದಾರೆ ಒಬ್ಬರು ಬಂಡಾಯ ಅಭ್ಯರ್ಥಿ ಗೆದ್ದಿದ್ದಾರೆ ಹಂಗಾಗಿ ಜಿಲ್ಲೆಯ ಎಲ್ಲ ಪಿಎಲ್ಡಿ ಬ್ಯಾಂಕ್ಗಳು ಕಾಂಗ್ರೆಸ್ ಪಕ್ಷದ ವಶಕ್ಕೆ ವಶಕ್ಕೆ ಬರ್ತಾ ಇದೆ देखो ना देखो जुदाई पुटो है इसको लागू पुने का की है हां वेरी गुड ओके हां